ಹಲೋ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವಂತೂ ತುಂಬ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರದ್ದು ಊಟ ಆಯಿತಾ? ನಮ್ಮದಂತೂ ಊಟ ಮಾಡಿಕೊಂಡು ನಾವು ಆಲ್ರೆಡಿ ಕಡಲೆ ಬೀಜ ತೊಗೊಂಬಂದು ತಿಂತಾಯಿದ್ದೀವಿ ನೋಡಿ. ಗುಂಡ ಹೇಳು.
ಹಾಯ್.
ಗುಂಡ ಗುಂಡ ನೋಡಿರ್ತೀರ ನೀವು, ಆಲ್ರೆಡಿ ಡ್ಯಾನ್ಸ್ ಆಡಿದ್ದ ಒಂದ್ಸರಿ ದೇವಸ್ಥಾನದಲ್ಲಿ ತಾನೇ ಗುಂಡ? ಹಾಂ, ಇಲ್ಲಿ ಕಾಂಪೌಂಡ್ ಇದೆ. ನಾವು ಕಾಂಪೌಂಡಲ್ಲೆಲ್ಲ ಕುರಿಗಳು ಒಂದು ಹತ್ರ ಸೇರಿಸ್ಬಿಟ್ಟು ನಾವು ಒಂದು ಹತ್ರ ಕುತ್ಕೊಂಡ್ಬಿಟ್ಟಿದ್ದೀವಿ ಸೈಲೆಂಟಾಗಿ. ಅವು ಮೇಯ್ತಾ ಇಲ್ಲ ಯಾಕೋ ಇವತ್ತು. ನಿನ್ನೆ ರಾಗಿ ಹೊಲದಲ್ಲಿ ಬಿಟ್ಟಿದ್ರೆ ಚೆನ್ನಾಗಿ ರಾಗಿ ಎಲ್ಲ ತಿನ್ಕೊಂಡವು. ಎಲ್ಲ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದೇವೆ ನೋಡಿ. ಅವು ಜೊತೆ ನಾವು ರೆಸ್ಟ್ ಮಾಡ್ತಾ ಇದ್ದೇವೆ. ಅವು ಚಿಕ್ಕ ಕುರಿ, ನಾವು ದೊಡ್ಡ ಕುರಿ ತಾನೇ ಗುಂಡ? ನಮ್ಮ ಗುಂಡ ಪಾಪ ಕಷ್ಟಪಟ್ಟು ಹೋಗಿ ಸೈಕಲ್ ಎತ್ಕೊಂಡೋಗಿ ಕುರ್ಕುರೆ ಇಸ್ಕೊಂಡು ಕಡಲೆ ಬೀಜ ಇಸ್ಕೊಂಡು ಬಂದವನು ನೋಡಿ. ತಾನೇರಾ? ನಿಜನಾ? ಯಾರು ಕುರ್ಕುರೆ ಇಸ್ಕೊಂಬಂದಿದ್ದ ಅಂಗಡಿಯಲ್ಲಿ ಹೋಗಿ?
ನಾನೇ ಅಂತೇಳು.
ನಾನೇ.
ಮಾತಾಡಬೇಕು.
ಮಾತಾಡಬೇಕು. ಸಿಕ್ಕಿದ್ ತಿನ್ನು, ಒಂದೊಂದು ತಿನ್ನು.
ಇನ್ನೊಂದು
ವೀಡಿಯೋದಾಗೆಲ್ಲ ಬಂದ್ಬಿಟ್ಟು.
ಅವ್ರ ಅಜ್ಜಿ ಹೇಳ್ಕೊಡ್ತಾರೆ, ಒಂದೊಂದು ತಿನ್ನು, ವೀಡಿಯೋದಲ್ಲೆಲ್ಲ ನೋಡಿದ್ರೆ ನಗೀತಾರೆ ಎಲ್ಲರೂ ಅಂತ ಹೇಳ್ಕೊಡ್ತಾರೆ ಕುರ್ಕುರೆನ. ಅದೇನದು ಇದ್ರಲ್ಲಿ ಬಂದಿದ್ದು ತಾನೇ ಇರೋದು, ಅದಕ್ಕೆ ನೀನು ಅದು ಇಸ್ಕೊಂಡಿರೋದು. ಹ್ಞೂ ಕೊಡಿ ನಾನು.
ಯಾರು ಮಾಡಿದ್ರೆ ಮೆತ್ಕೊಂಡಿರೋದು.
ಎಲ್ಲ ಮೆತ್ಕೊಂತಾನೆ ಇಲ್ಲ.
ಗೋಡೆ ಕೊಡಬೇಕು.
ಗೋಡೆ ಕೊಡಿ. ಅಲ್ಲಿ ನೋಡಿ ಗೋಡೆ.
ಹೌದೇ? ಒಳ್ಳೆ ಗಮ್ಮು ಗಮ್ಮು ಥರ ಇದು. ಗೋಡೆ ಕೊಡಿದ್ರೆ ಹಂಗೆ ಮೆತ್ಕೊಂತೈತೆ. ಕೈಕು.
ಗೊಮ್ಮಿಲ್ಲದ.
ಓ, ಹಂಗೆ ಮೆತ್ಕೊಂಡ್ಬಿಟ್ಟೈತಲ್ಲ. ಗೋಡೆ ಎಷ್ಟು ಚೆನ್ನಾಗಿ ಇಟ್ಕೊಂತದ. ಹ್ಞೂ ಹಾಗೆ ನಾನು ಹಾಕೋ ವಿಡಿಯೋ ಯಾರ್ಯಾರು ನೋಡ್ತೀರೋ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ. ಹಾಗೆ ಲೈಕ್ ಕೊಡ್ರಿ.
ಹ್ಞೂ, ಲೈಕ್ ಕೊಡ್ರಿ. ನೋಡು ಗುಂಡ ಹೇಳ್ತಾವನೆ. ಚೆನ್ನಾಗಿ ಗುಂಡ.
ಬಾಯ್ ಬಾಯ್ ಮಾಡು.
ಬಾಯ್.
ಅವಾಗ ಅವ್ರಿಗೆ ಸಾಕಾಗೋಯ್ತು, ಬಾಯ್ ಹೇಳ್ತಾವ್ರೆ ಇಬ್ಬರು ಅಜ್ಜಿ ಮಮ್ಮ.
ಕವರಲ್ಲಿ.
ಇಲ್ಲೇ ಐತೆ.
ಇದು ಹಳೇ ಮನೆ ಫ್ರೆಂಡ್ಸ್. ಹಳೆ ಮನೆ ಅಂದರೆ ಕಟ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಹಂಗೇನೆ.
ಹಂಗೆ ಜಗಳ ಆಡ್ಕೊಂಡು ಬಿಟ್ಬಿಟ್ಟು ಹೋಗಿದ್ದಾರೆ.
ಏನ?
ಜಗಳ ಆಡ್ಕೊಂಡು ಬಿಟ್ಬಿಟ್ಟು ಹೋಗಿದ್ದಾರೆ.
ಯಾರು ಜಗಳಾಡ್ಕೊಂಡು ಬಿಟ್ಬಿಟ್ಟು ಹೋಗೋರಂತೆ? ಉಂಡೆ ಹಿಡ್ಕೊಂಡು ನೀರು ಕುಡಿತೀನಿ. ಏ, ಹಂಗೆ ಹಿಡ್, ಫೋನಲ್ಲಿ ಹೆಂಗೆ ಹಿಡ್ಕೊಬೇಕು? ಹಿಂಗೆ ಹಿಂದ್ಗಡೆ ಹಿಡ್ಕೊ. ಕುರ್ಕುರಲ್ಲಿ ಅಜ್ಜಿ ಕೈ ಕೊಡೋ ಒಂದು ನಿಮಿಷ. ಅಕ್ಕ ಪಟ್ಕಕ್ಕ ನಾವು ಹಾಕೊಂಡು ಎಟ್ಲು ಪಟ್ಕಕ್ಕ. ಅಟ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ಫೋನ್ ಅಕ್ಕ ಕೈ ಕೊಟ್ಟಿದ್ದೀನಿ ನೋಡಿ ಇಟ್ಕೊಳ್ಳೋಕೆ, ನೀರು ಕುಡಿಯೋಣ ಅಂತ. ಈ ಬಾಟ್ಲ್ ಯಾಕೋ ಲೀಕ್ ಆಗ್ತೈತೆ.
ಸರಿ ತೆಡ್ಡು ಸಿಗುದಿಲ್ಲ. ಅಯ್ಯ ಅಯ್ಯ, ಏನದು ಕಿವ್ಯಾಗ?
ನೀರು ಕೊಡು.
ನೀರು ಕುಡಿತವೆ.
ನೀರು.
ಫಸ್ಟ್ ಕುರ್ಕುರೆ ತಿನ್ನು. ಸಣ್ಣ ಆಗಬೇಕು ಅಂತ ಬಂದು ಸಣ್ಣ ಕಪ್ಪು ಎಲ್ಲ ಆಗ್ತಾಯಿದ್ದೀನಿ ಬಂದು ಬಿಸಿಲಿಗೆ ಬಂದು ಇವಾಗ ಆಲ್ರೆಡಿ. ಮನೆ ಗುಂಡ. ಹಾಂ, ಇವತ್ತು ಅವ್ನಿಗೆ ರಜಾ ಇದೆ, ಸ್ಕೂಲ್ ಇಲ್ಲ, ಅದಕ್ಕೆ ನಮ್ಮ ಹಿಂದೆ ಬಂದಿದ್ದಾನೆ. ಅವ್ನಿಗೆ ಸ್ಕೂಲ್ ಇಲ್ಲ ಇದ್ದಿದ್ರೆ ಬರ್ತಾ ಇರಲಿಲ್ಲ. ಹಾಂ, ಕರೆಕ್ಟಾ? ಎಲ್ಲ ವೀಡಿಯೋದೆಲ್ಲ ಇದು ಹೇಳೋದು, ಲೈವ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡೋದು, ಲೈವ್ ಇಲ್ಲ. ಅದಕ್ಕೆ ಇದೇ ಈ ಥರ ನಾನು 4 ನಿಮಿಷ 5 ನಿಮಿಷ ವೀಡಿಯೋ ತೆಗೆದು ಹಾಕ್ತಾ ಇರ್ತೀನಿ. ಎಲ್ಲರೂ ನೋಡಿ, ಚಾನೆಲ್ನ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.
ಹೇಯ್.
ಈ ಯಾಕೆ ಹಂಗಿರ್ಲಾಡ್ತವೆ? ಓಹೋ, ಮ್ಯಾಕೆ ಹೋಗಿ ಕುರಿಂಗ್ ಗುದ್ದಾವ್ ನೋಡು.
ಯಾಕ? ಈಗ
ತಗಲ್ನಾ? ಅಯ್ಯೋ.
ಅದನ್ನ ನೋಡಕ್ಕೆ ನಮ್ಗೆ ಬಿತ್ತೈತೆ.
ಹ್ಞೂ, ಹೌದು ಮತ್ತೆ. ಏ, ಮೇಯೋಗ್ರೆ ಸಾಕು ನಿಂತಿದ್ದು.
ಸಾರ ಸಾರ ಬಾಯ್ ಬಿಟ್ಟಾಕ್ತಾರೆ.
ಅಮ್ಮ, ಇವ್ ಜೊತೆಗೆ ಅವು ಬಂದು ಮಲ್ಕೊಂಬಿಟ್ವು ಎರಡೂನು.
ಹ್ಞೂ, ಮಲ್ಕೊಂಡಿಲ್ಲ ನಾನು. ಊಟ ಬೇಡ, ಏನು ಬೇಡ.
ಊಟ ಬೇಡ, ನೀರು ಬೇಡ, ಮಲ್ಕೊಡ್ರಿ ಅಂತ ಹೇಳ್ತಾರೆ ನೋಡ್ರಿ ಅವರು ಕುರಿಗಳಿಗೆ. ಆಯ್ಕ.
ಇನ್ನೇನು?
ಹುಲ್ಲಿರೋ ಜಾಗ ಬಿಟ್ಟರೆ ಮಲಗಿರೋದು ನೋಡವು.
ಪಾಪ ನಾವು ಕಾಂಪೌಂಡ್ ಒಳಗಡೆ ಎಗರ್ಸೋಣ ಅಂತ ಕರ್ಕೊಂಬಂದು ಹಾಕಿದ್ದೀವಿ. ನಮ್ಮ ರಾಣಿ ನೋಡ್ರಿ, ಅಲ್ಲಿ ಮೇಯ್ತಾ ಐತೆ ಇವಾಗ ಈ ಕಡೆ. ಪಾಪ.
ಎಲ್ಲಿ?
ಅಲ್ಲಿಲ್ವಾ? ಕಾಣಿಸ್ತಾ ಇಲ್ವಾ ಅಲ್ಲಿ? ಅಗೋ ಅಲ್ಲಿ ಐತೆ ನೋಡು.
ಹ್ಮ್.
ಕಾಣಿಸ್ತಾ?
ಹ್ಮ್.
ಅದೇ ರಾಣಿ, ಅದೇ ರಾಣಿ. ಇವಾಗ ಕಾಣಿಸ್ತಾ ಇದೀವಿ ತಾನೇ ಎಲ್ಲರನ್ನು?
ಹಾಂ.
ಹಾಯ್ ಎಲ್ಲರಿಗೂ, ಹಾಯ್.
ನೀನು ಆಯ್ ಮಾಡು.
ಆಯ್.
ಎಲ್ಕೈಯಾಗ? ಹಾಂ, ಬಲ್ಕೈಯಾಗ ಮಾಡಬೇಕು.
ನೀನು ಇವತ್ತು ಬೇಡ ಅಂತ ಹೇಳ್ದೆ ತಾನೆ ನಿನ್ನ ಗಿಳ್ಕೊಂಬರಕ್ ಹೋತ.
ಯಾರು?
ನಮ್ಮನೆ.
ಹ್ಞೂ.
ನಮ್ಮ ಮನೆಯವರು, ನಿಮ್ಮ ಹೆಂಗ್ಸ್ರಾ?
ಅದು ಮಲ್ಕೊಂಡಿದ್ರೆ ನಿಮ್ಮ ಕುರಿ, ಈ ಕುರಿ ನನ್ನ ಮಗನ ಕುರಿ ಬಿಡ್ತಾಯಿಲ್ಲ ನೋಡಮ್ಮ ಮೌ. ಹಾಂ.
ಹ್ಞೂ.
ನೀ ಕೊಡು.
ಏನಪ್ಪ, ನಿಮ್ಮ ಹೆಂಗ್ಸ್ರಾ?
ನಿಮ್ಮ ತಲೆನಾ?
ಮೋ ನೀರು ಕೊಡು ಅಂದಿದ್ದವನು.
ಅಲ್ಲ.
ಹ್ಞೂ.
ನೀವು ಬೇಡ ಅಂದ್ರೆ ನಮ್ಮ ಮನೆಯವ್ರು ಹೋಗ್ಯವ್ರೆ ಮೀನು ಹಿಡಿಯೋಕೆ ಅಂತ.
ಯಾರನ್ನ?
ಮದುಗನ್ ನಿಮ್ಮ ಹೆಂಗ್ಸ್ರೇನಾ?
ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.